ಜೊತೆ ಶಾಸಕರಾದಂತಹ ಕುಣಿಗಲ್ Ranganath ಅವರಿದ್ದಾರೆ. ಸರ್, ಕಾಂಗ್ರೆಸ್ನಲ್ಲಿ ಬದಲಾವಣೆ ಬಗ್ಗೆ ಮಾತಾಡಬಾರ್ದು ಮಾತಾಡಬಾರ್ದು ಅನ್ನೋ ಕೂಗಿತ್ತು. ಇದ್ರ ಮಧ್ಯೆ ಡಾಕ್ಟರ್ ಯತೀಂದ್ರ ಅವರು ಒಂದು ಹೇಳಿಕೆ ಕೊಟ್ಟಿದೆ, ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ನಾನು ಅದ್ರ ಬಗ್ಗೆ ನಾನೇನು ರಿಯಾಕ್ಟ್ ಮಾಡಲ್ಲ ಅಂತ ಹೇಳಿದ್ದೇನೆ ಎಲ್ಲ ಟಿ ವಿಯವ್ರಿಗೂ. ನಮ್ಮದು ಕಾಂಗ್ರೆಸ್ ಪಕ್ಷ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೊಮ್ಮೆ ಅಧಿಕಾರ ಬರೋದು ಬರಬೇಕು ಅನ್ನೋದು ಒಂದೇ ಕೂಗು, ಇನ್ನೇನು ರಿಯಾಕ್ಷನ್ ಇಲ್ಲ, ಯಾವುದು ಗೊಂದಲ ಇಲ್ಲ. ಕಾಂಗ್ರೆಸ್ ಪಕ್ಷ ಚೆನ್ನಾಗಿದೆ, ಪಕ್ಷ ಭಾಳಷ್ಟು ಒಂದು ಸುಭ ಸುಭದ್ರವಾಗಿ ಕೆಲಸ ಮಾಡ್ತಾ ಇದೆ ಸರ್ಕಾರ. ಸೊ ಹಾಗಾಗಿ ನಾನು ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಅಧ್ಯಕ್ಷರಿಗೆ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಮುಂದಿನ ಸೆಷನ್ ಬೆಳಗಾಮಲ್ಲಿ ಕಾಯ್ತಾ ಇದ್ದೀವಿ, ಭಾಳಷ್ಟು ವಿಚಾರಗಳು ಚರ್ಚೆ ಮಾಡೋದಿದೆ. ಅದು ಬಿಟ್ಟು ಇದನ್ನೆಲ್ಲ ನಾವು ಕಾಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ ಅಂತ ಹೇಳ್ತೇನೆ ನಾನು.
ಸರ್, ಈ ಅಧಿಕಾರ ಬದಲಾವಣೆ ಅದು ಇದ್ರ ಬಗ್ಗೆ ನೀವು ಮಾತಾಡಿದ್ದುಂಟು, ಬಟ್ ನಿಮ್ಮದೇ ಸ್ನೇಹಿತರು ಆದಂಥ ಅವರಿಗೆಲ್ಲ ಮಾತಾಡಿದಾಗ ಅವರಿಗೆ ನೋಟಿಸ್ ಸಿಗುತ್ತೆ, ಬಟ್ ಇನ್ನೊಂದು ಬ ಬಣದಲ್ಲಿ ಮಾತಾಡಿದಾಗ ಅವ್ರಿಗೆ ನೋಟಿಸ್ ಸಿಗಲ್ಲ ಅಂತ.
ಅದು ಪಕ್ಷದ ತೀರ್ಮಾನಗಳು ತೆಗೆದುಕೋತಾರೆ, ಹಾಗಾಗಿ ನೋಟಿಸ್ ಕೊಡೋದೊಂದು ದೊಡ್ಡ ವಿಚಾರ ಅಲ್ಲ. ಸಿ ಈಗ ನಾವು ಇವತ್ತು ಭಾಳ ವರ್ಷದ ನಂತರ, ಐದು ಮೂರು ನಾಲ್ಕು ವರ್ಷದ ನಂತರ ಕಾಂಗ್ರೆಸ್ ಪಕ್ಷ ಆಶೀರ್ವಾದ ಮಾಡವ್ರೆ. ಜನರಿಗೆ ಏನು ಅವರು ನಿರೀಕ್ಷೆ ಪಡ್ತಾರೆ, ನಮ್ಗೆಲ್ಲರಿಗೂ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಾರೆ, ಹೊಸ ಒಂದು ವ್ಯವಸ್ಥೆಯನ್ನು ತಂದು ಕೊಡ್ತಾರೆ, ಸಮಗ್ರವಾದಂಥ ಕಾರ್ಯಕ್ರಮ ಕೊಡ್ತಾರೆ ಅಂತ ಆಸೆ ಇರುತ್ತೆ. ಅದ್ರ ಬಗ್ಗೆ ನಾವು ಆ ದಿಕ್ಕಲ್ಲಿ ಹೋಗ್ಬೇಕಲ್ವೇ? ಅದು ಬಿಟ್ಟು ಹೇಳಿಕೆಗಳಿಂದ ಗೊಂದಲಗಳು ಸೃಷ್ಟಿ ಮಾಡ್ಬೇಕಾದ್ರೆ ಮಾಡಬಾರ್ದು ಅನ್ನೋದು ನಮ್ಮ ಜವಾಬ್ದಾರಿ ಇದೆ. ಸೊ ಅದರಂತೆ ನಾವು ನಡಿಬೇಕು ಅಂತ ನಾನು ಅಪೇಕ್ಷೆ ಪಡ್ ಪಡಬಲ್ಲೆ. ಅಷ್ಟು ಬಿಟ್ಟು ನಾವು ಅದೆಲ್ಲ ಹೈಕಮಾಂಡರ್ ತೆಗೆದುಕೊಂಡಂಥ ನಿರ್ಧಾರಗಳು.